ಸಿಟ್ಟರ ಜಾತಿ ಮಗ ಅಲ್ಲ, ನಾಗರಂಗ ತಿಳಿದಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟೆ ಬರ್ರ ಒಂದು ಪಂಪ. ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟೆ ಬರ್ರ ಒಂದು ಪಂಪ.
ಸಿಗಬಾರ್ದ ಸಿಕ್ಕಾರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗಬಾರ್ದ ಸಿಕ್ಕಾರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ.
ಏನಿದ?
ಕುರ್ಕುರೆ ಅದಾವೇನ್ರಿ?
ಮುಗಿಸ್ಬಿಟ್ಟೆ ನಾನು ಎಬ್ಬಸ್ಲೆ?
ವ್ಯವಸ್ಥೆ ಮಾತು.
ಇನ್ನೊಮ್ಮೆ ಜಾರಿಸ್ತೀರೇನ್ರಿ?
ಪಪ್ಪಿದೆ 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 ಪಾರೋಲ. ಪಪ್ಪಿದೆ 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 ಪಾರೋಲ. ಪ್ರೇಮವೇ ದಿನ, ಪ್ರೇಮವೇ ದಿನ, ಪ್ರೇಮವೇ ದಿನ, ಪ್ರೇಮವೇ ದಿನ.
ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಡ್ಡೆ, ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಡ್ಡೆ, ವಾದರು ಬಿಡದೆಲ್ಲ 3 ಎಕರ ಮಡ್ಡಿ, ವಾದರು ಬಿಡದೆಲ್ಲ 3 ಎಕರ ಮಡ್ಡಿ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇಟ್ಟ ಮಗ್ಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇಟ್ಟ ಮಗ್ಲಲ್ಲಿ, ಮನಸ್ಸಲ್ಲಂತೂ ರಾಸೆ ಹುಟ್ಟು, ಏನ್ ಮಾಡ್ಲಿ ಏನ್ ಮಾಡ್ಲಿ ಶಿವನೇ, ಏನ್ ಮಾಡ್ಲಿ? ಕಾಲ್ ಉಳಕತ್ತಾವ ಮಾರ್ರೆ.
ಎಲ್ಲಿ ಬಿದ್ದಾವ?
ಆರಾಮದಿರಿ? ಏ ಸುಮ್ಮಿರ. ಆರಾಮದಿರಿಲ್ಲ? ಆರಾಮದಿರಿ?
ಅವ್ರಿಗೆ ಏನೇ ಆಗಿಲ್ಲ, ಬ್ಯಾತನ ಎದ್ದು ಕುಂದಿರ್ತಾರೆ, ಎಲ್ಲಾರು ಆರಾಮದಾರ ಅವ್ರು.
ನೀ ಸುಮ್ ಕುಂದ್ರು ಪಾಪ.
ಆನಿ ಮಾಡು.
ನಿನ್ನ ಅವ್ರ ಮಗನ ನೋಡಿ ನಾನು ಅದಕ್ಕೆ ಮಾತಾಡ್ಸಕತ್ತೀನ.
ಏ ಇವತ್ತು ಅಣ್ಣಾರ ಎಲ್ಲಾರು ನೋಡ್ರಿ, ಫ್ರೀ ಐತ್ ನೋಡ್ರಿ ಅವ್ರು.
ಯಾಕ ಮೊನ್ನೆ ರೊಕ್ಕ ಕೊಟ್ಟು ನೋಡ್ತೇನ ಮಗನ?
ರೊಕ್ಕ ಕೊಟ್ಟು ಯಾರು ಹೋದ್ರು?
ಸುಮ್ಮನೆ
ಓ ಪ್ರಿಯೆ.
ಅಲ್ರಿ, ಅವನ ಕಬರ್ ಗಿಡಿ ತಂದು ಕೌದ್ಯಾ ಮಲಗಿಸಿದ್ರ ಮೂರು ಮಳ ಕೌದ್ ಹರಿದಿತ್ತಂತ. ಅಂದಂಗ ಇದು ಯಾವ್ದು ಇದು ಬಿದ್ದು ಪೌಡರ್ ಬಂದ್ ಬಡ್ಕೊಂಡು ನಿಂತತ್ತಲ್ಲ ಇದು.
ಅದೇನೋ ಅಂತಾರಲ್ರಿ, ನಮ್ಗ ಹಳಿ ಚಿಂತೆ ಆದ್ರ ಮಮ್ಮಳಿ ಮೆಂಡ್ಗಾರ್ ಚಿಂತೆ ಅಂತ. ಲೇ ಹುಡುಗಿ, ಹೋದ್ರಾದ ಅಪ್ಪಿನ ಗಿರಣಿ ಇಟ್ಟ.
ಅಯ್ಯೋ ಮಾವ, ಇದ್ಯಾಕ್ ಬಂದ್ ನಿಂತಿ? ಏನು ನಿನ್ನ ಬಾಳೆವು?
ಲೇ ಹುಡುಗಿ, ನಮ್ಮಂತ ಅರ್ಯಾದ ಹುಡುಗರು ಬ ಏನ್ ಕೇಳ್ತಿಲಿ ಅಪ್ಪ, ನಾವ್ ಕೆಲ್ಸ ಮಾಡ್ತೀವಂದ್ರ ಸರ್ಕಾರದವ್ರು ಕೆಲ್ಸ ಕೊಡ್ಲಿಲ್ಲ. ಇನ್ನು ನಿಯತ್ತಿನಿಂದ ದುಡ್ಕೊಂಡ್ ತಿಂತೀವಂದ್ರ ನಿಮ್ಮಂತರ ಹುಡುಗಿಯರ್ ಬಿಡಂಗಿಲ್ಲ. ಹಿಂಗಾಗಿ ನಾವು ನಮ್ಮ ಹುಡುಗರ ಜೀವನ ನಮ್ಮ ಅವ್ನ ಕರೆಂಟ್ ಹೊಡ್ಕ ಆಗಿತ್ತರ ಆಗೈತ್ಲೇ ಅಪ್ಪ.
ಮಾವ.
ಅಂತ ಕಷ್ಟ ನಿನಗೇನೋ ಬಂದೈತಿ, ಚಂದ ಕಾಣಕಂತಿಯಲ್ಲ.
ಅಲ್ಲೇ ಹುಡುಗಿ, ನಿಮ್ಮಂತ ಹುಡುಗರ ಕಷ್ಟ ಹೆಂಗ್ ಗೊತ್ತಾಗತ್ಲಿ ಅಪ್ಪ ನಮಗ? ನಮಗ ಜೀವಕ್ ರಾತ್ರಿ ಆತಪ್ಪ ಅಂದ್ರ ನಮ್ಮನೆ ಚಳ ಜ್ವರದಾಗ ಸ್ಟಾರ್ಟ್ ಆಗ್ಬಿಡ್ತಾವ. ಆ ಜ್ವರದ ಮಕ್ಕಂದಿವಪ್ಪ ಅಂದ್ರ ಕನಸು ಬ್ಯಾರೆನ ಬೀಳ್ತಾವಲ್ಲ ಹುಡುಗಿ. ಆ ಕನಸಿನ್ಯಾಗ ನಿಮ್ಮ ಅಲ್ಲಿಡ್ದು ಇಲ್ಲಿಡ್ದು ಖುಷಿ ಪಡ್ಬೇಕ ಅನ್ನೋದ್ರೊಳಗನ ಅಪ್ಪ ವಾಂತಿ ಬರಕ್ ಸ್ಟಾರ್ಟ್ ಆಗ್ಬಿಡ್ತಾ. ಅವಾಗ ವಾಂತಿ ಆಗಿ ಸ್ವಲ್ಪ ಜೀವಕ್ಕೆ ನೆಮ್ಮದಿಯಾಗಿ ನಿದ್ದೆ ಮಾಡ್ತೀವಿ.
ಇದೇ ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಿದ್ದೆ.
ಅದಕ್ಕ ಅಂತೀನ್ರಿ, ಅವನವನ ಮಣ್ಣಿಗಿಂತ ಮಾಮನ್ ಬಾಳ ಸಣ್ಣದಾಗೈತಿ ಅವತ್ತು.
ಏನಲೇ ಹುಡುಗಿಯರು ಸಣ್ಣದಾಗಿತ್ತು.
ಅದ ಮಾಮ, ನಿನ್ನ ಮಾರಿ ಮಾರಿ ಬಾಳ ಸಣ್ಣದಾಗೈತಿ ಅಂದೆ.
ಹೌದಂಜಲಿ, ಇಷ್ಟು ಅರ್ಜೆಂಟ್ ಎಲ್ಲಿಗೆ ಹೊಂಟೆ ಬೆಳಗ್ಗೆ ಬೆಳಗ್ಗೆ?
ನಾನಂತ ಹರಿದ ಹುಡುಗಿಯರೆಲ್ಲ ಹೋಕ್ಕಾರ? ನಿನ್ನ ಹತ್ರ ಬರಾಕತ್ತಿದ್ದೆ ಮಾಮ ಬೀಸ್ಕೊಂಡಾಗ.
ಯಾವ್ರಾಕಿ?
ಏನು ಪುಟ್ಟಿನ ತಂದಿಲ್ಲ ಅಲ್ಲಿ ಬೀಸಕ್, ಬರೀ ಕೈಲೇ ಬಂದಿ.
ತಂದ್ ತಂದು ಕೊಟ್ಟೆ ನಮಗನ.
ಯಾವ್ರಾಕಿ?
ಇಲ್ಲ, ಇಲ್ಲೇ ಎತ್ತು ತಂದು ಕೊಡ್ಬೇಕು.
ಮತ್ ನೀ ತರಬೇಕ.
ನಾ ಇಲ್ಲಿ ಹೊತ್ಕೊಂಬರ್ಲೇ ಏನ?
ಯಾವ್ರಾಕಿ?
ಬಾದಾಮಿ ಹಾಕಿ.
ಸುಟ್ಟಡಿ ನೋಡು.
ಅಂಜಲಿ, ನೀ ಹೊತ್ತು ತಂದಿರೋ ಪುಟ್ಟಿ ಒಳಗ ಏನ್ ಕರಿಯವದವು ಬಿಳೆವದವು?
ನೋಡು ಮಾಮ, ನಾನು ಬುಟ್ಟೆಗೆ ಏನಾದ್ರು ಕರಿಯೋ ಕರಿವಿಲ್ಲ, ಏನಾದ್ರು ಬಿಳಿವದ ನೋಡು.
ಅಲ್ಲಲೇ ಅಂಜಲಿ, ನೀನು ಹೊತ್ತು ತಂದಿರೋ ಪುಟ್ಟಿ ಒಳಗ ಏನ್ ಮಲ್ ಶರಣಪ್ಪ ಅವನು ಕರಿಯರ ಆಗಿದವು, ಏನ್ ವಾಟರ್ ಮ್ಯಾನ್ ಅಯ್ಯಪ್ಪನ ಬಿಳೆ ಜೋಳ ಅಂತ ಕೇಳಿದಿಲ್ಲ ಅಪ್ಪ?
ಓ, ಹಿಂಗನ? ನಾನು ಬುಟ್ಟ್ಯಾಗ ಬಿಳಿ ಜೋಳದವು, ಕರಿರಾಗಿಲ್ಲ. ಹೆಂಗ್?
ಫಕೀರ ನನ್ನ ಜೋಡಿ ಸೀತನ್ ಪಾರ್ಟ್ ಮಾಡ್ತಾಳನ್ನ ಕೇಳೈಕಿನ್ನ.
ಪಕ್ಕ ಮಾಡ್ತಾಳ್ರಿ, ತಲೆ ಕೆಡ್ಸಬೇಡ್ರಿ. ಅದಕ್ಕೆ ಯಾಕೆ ಚಿಂತೆ ಮಾಡ್ತಿಲ್ಲ ಹುಡುಗಿ? ನಿಮ್ಮಂತ ಅರ್ಯದ ಹುಡುಗರಿಗೆ ಪುಟ್ಟಿ ತುಂಬಿಸ್ಕೊಡಕ್ ನಾ ರೆಡಿನಾ?
ನೋಡು ಮಾಮ, ಅವಸರ ಮಾಡಿದ್ದು ಚಾಲು ಮಾಡಿದ ಹವಾದಾಗ ಅವನು ನಂಗ ಗಿರಿಸು ಹೊರಗ್ ಬರ್ಬಾರ್ದ. ಏ, ಯಾಕಂದ್ರ ಇಲ್ಲಿ ನೋಡು, ಯಾಕಂದ್ರ ಒಂದು ಮೊದಲಕ್ಕ ಹೊಸಾದೈತಿ ಪುಟ್ಟಿ.
ಏನು
ಆ ಏ ಸುಮ್ಮನೆ ಅವಸರ ಬಿಟ್ಟೇನ?
ಆಯ್ತ, ಇಲ್ಲ.
ಇಲ್ಲ ಇಲ್ಲ, ಸುಮ್ಮನೆ ನಿಂದ್ರ. ಮತ್ತ ಪುಟ್ಟಿ ಏನ್ರ ಕೆಡ್ತಂದ್ರ ನಮ್ಮ ಅಪ್ಪ ನನ್ನ ಮನೆ ಬಿಟ್ಟು ಹೊರಗ ಆಗದಾನ ಮತ್ತ.
ಚಿಂತೆ ಮಾಡಬೇಡಲಿ ಅಂಜಲಿ, ನಿನ್ನ ಪುಟ್ಟಿ ಗ್ರೀಸ್ ಬಂದ್ ಹೊರಗೆ ಬಂದು ನಿನ್ನ ಪುಟ್ಟಿ ಕೆಳಬಾರ್ದು ಅನ್ನೋದಕ್ಕ ನನ್ನ ಹತ್ರ ಐತಿ ಲೇಪ್ ಒಂದು ಕ್ಯಾಪ್. ನೀ ಯಾಕೆ ಚಿಂತೆ ಮಾಡ್ತಿ?
ಏನ್
ಬೆಣ್ಣಿ ಶಾಂತಮ್ಮನ ಯಾಕೋ ಗದ್ದೆಗೆ ಕರ್ಸಿದಿ?
ತಿಂಡಿ ಹೆಚ್ಚ ಕರ್ಸಿರ್ಬೇಕವ.
ಹಂಗ ಕರ್ಸಿದ್ದೆ, ಎದ್ದಿತ್ತು ನಿನ್ನೆ,
ಹಾ, ನಿನ್ನೆ ದಿತ್ತ, ಮೊನ್ನೆ ದಿತ್ತ.
ಈಗ ಎದ್ದೇಳ್ತತಿ.
ಏನು ಎಬ್ಬಿಸ್ಬಿಡು ನೋಡೋಣ.
ಏ, ಇನ್ನ ಮಾತದವು.
ಅಲ್ಲ, ನಿಂದ ಎಬ್ಬಿಸ್ ನೋಡೋಣ.
ನೀ ಎದ್ದ ಹಂಗ ಎಬಸ್ ಎಬಸ್ ಎದ್ದೇಳ್ತ.
ಏ ಅಣ್ಣಾರ, ಬಾಟ್ಲಿ ಸರ್ ಬಂದಾರ ನೋಡು.
ಯಪ್ಪ, ಕರ್ಕೊಂಡ್ ಹೋರಿ, ಊರ ಬಾರ್ ರಗಡ್ ಬಿದ್ದಾವ್.
ಇವಂದ್ ಎದ್ರ ನಂದ್ ಹೇಳ್ತೈತಿ, ನಂದ್ ಹೇಳಂಗಿಲ್ಲ ಯಾಕಂದ್ರ.
ನಾವು ಇನ್ನ ಸ್ವಲ್ಪ
ಏನು?
ಎಬಸು.
ಅಲ್ಲ ಮಾಮ, ಮತ್ತ ಪಟ್ನ ಚಾಲ ಮಾಡ್ಬಿಡ ನಿನ್ ಗಿರ್ನೇನ.
ನಡಿ ಹಂಗ. ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ? ಬಂಗಾರದಂತ ದೇವ್ರು ಕೊಟ್ಟಾಗ ನಿನಗೆ ಯಾಕೆ ನಾ ತುಂಬಿಸಲಂತಿಲ್ಲ ಹುಡುಗಿ? ತುಂಬಿಸೇ ಕೊಡ್ತೀನಿ. ಒಡೆಯೋ ನಾವು ಸಾವಿರ ಮಜ್ಜಿಗೆ.
ಮದರಂಗಿ ಬಣ್ಣ.